ಊರೇ ಹೆತ್ತ ಮಗ.
ಇವತ್ತಿನ ದಿನ ಆಗಸ್ಟ್ 15 ಸ್ವತಂತ್ರ ಸಿಕ್ಕ ದಿನಾಚರಣೆ. ಇದರ ಪ್ರಯುಕ್ತ ಅಧ್ಯಕ್ಷರು ಒಂದೆರಡು ಮಾತನ್ನು ಆಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು. ಇವರ ನೆರಳೇ ಬಡವರಿಗೆ ನೂರ.
ದಿನ ಆಗಸ್ಟ್ 15. ಇವತ್ತಿನ ದಿನ ಆಗಸ್ಟ್ 15 ಅಂದರೆ ಎಲ್ಲರಿಗೂ ಗೊತ್ತಿರೋದು ವಿಷಯ. ಅದು ಹೊಳ್ಳೆ ಹೇಳೋದು ನಮ್ಮ ಹುಟ್ಟಾತನ ಕೆಲಸ ಅಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಅದೇ ರೀತಿ ನಮ್ಮ ಉಪಾಧ್ಯಕ್ಷರು ಒಂದೆರಡು ಮಾತನ್ನು ಆಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹಾಡೋ ಭಾಷೆಗೊಂದು, ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು, ನೋವ ಕಳೆಯಲೆಂದು ಧರೆಗೆ.
ತುಂಬು ಹೃದಯದ ನಮಸ್ಕಾರಗಳು. ನಮ್ಮ ನಿಮ್ಮೆಲ್ಲರ ಅಧ್ಯಕ್ಷರಾದಂಥ ಅಧ್ಯಕ್ಷರು ಎರಡು ಮಾತನ್ನು ಹೇಳಿದ್ದಾರೆ. ನಮ್ಮ ಮುಂದೆ ಅಧ್ಯಕ್ಷರು, ಅಧ್ಯಕ್ಷರ ಹಿಂದೆ ನಾವು, ನಮ್ಮಿಂದ ಸಾಲಿ, ಸಾಲಿ ಮುಂದೆ ಮಾಸ್ತರು, ಮಾಸ್ತರ್ ಮುಂದೆ ಮಕ್ಕಳು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿ ಪುಂಡ್ಲಿಕ್ ಅಕ್ಕಲ್ಕೋಟ್ ಹಾಗೂ ಸಂಗಡಿಗರು ಒಂದು ಭಕ್ತಿಗೀತೆ ಹಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಆಗಸ್ಟ್ 15 ನಿಮ್ಮ ಸಾಲ್ಯಾಗ ಗ್ಯಾದರಿಂಗ, ಕುಣದ ಕುಣಿತಿದ್ದೇನೆ ಗುಲಾಬಿ ಚೂಡ್ಯಾಗ.
ನನ್ನ ಮಕ್ಕಳೇ, ಭಕ್ತಿಗೀತೆ ಹಾಡ್ ಹಾಡೋಣ, ಇದು ಹಾಡು ಹಾಡ್ತೀರಿ. ಅದೇ ರೀತಿ ನಮ್ಮ ಎಲ್ಲ ಸದಸ್ಯರು ಕೂಡಿ ಒಂದು ಭಕ್ತಿಗೀತೆಯನ್ನು ಹಾಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸಾರೆ ಜಹಾಂ ಸೆ ಅಚ್ಚಾ, ಸಾರೆ ಜಹಾಂ ಸೆ ಅಚ್ಚಾ, ಸಾರೆ ಜಹಾಂ ಸೆ ಅಚ್ಚಾ, ಸಾರೆ ಜಹಾಂ ಸೆ ಅಚ್ಚಾ.
ಏ, ನೀವು ಬರ್ಲಿ ಬಿಡ್ರಿ.
ಇನ್ನೊಂದ್ ಜರ ಹಾಡ್ತೇವೆ.
ಅದೇ ರೀತಿ ಮಳೆ ಬರುವ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಒಳಗಡೆ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಒಳಗಡೆ ಹೋಗೋಣ.
ಅಧ್ಯಕ್ಷರು, ಉಪ್ಪಿಟ್ಟು ಮಾಡ್ಸಿರಲ್ರಿ?
ಮಾಡಿಸಿದೇವ್ರಿ ಉಪಾಧ್ಯಕ್ಷ.
ನಾನು ಸಿರಿಕೆ ಮಾಸ್ತರ್ ನಮ್ಮ ಹೆಸರು ತಗೋಲಾಗ್ಯಾರಲ್ಲ.
ನಡೀನಿ, ಎದ್ದು ಹೋಗೋಣ.
ನಡೆಯವ ನಾವು ಹೋಗೋಣ, ಎದ್ದಿಲ್ಲಿರು.
ಅದೇ ರೀತಿ ನಮ್ಮ ಊರಿನ ಸದಸ್ಯರು ಒಂದೆರಡು ಮಾತನ್ನು ಆಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ.
रुको जरा, सबर करो.
ದೊಡ್ಡ ಮಕ್ಕಳೇ, ತಾಳಿ ಸಂಬಂಧ ಹೊಡಿತೀರಾ?
ಅಧ್ಯಕ್ಷರೇ, ಅಂತವ್ರ ಕೈ ಮೈ ಕೂಡ್ಲಿಕ್ಕೆ ಹಚ್ಚಿರಿ.
ಸರ್, ಅವ್ರು ಓಡ್ ಹೊಂಟಿರಿ ಸದ್ಯಕ್ಕೆ ಸರ್, ಅವ್ರ ಕೈಯಾಗ ಕೊಟ್ಟಾರ್ರಿ.
ಇಂಥ ಜಾನಪದ ಆಡದ್ರಿ ಈ ಸಾಲ್ಯಾಗ.
ನಾನು ಹೇಳಿದ್ರಪ್ಪ ಸರ್ ಇದು.
ಈ ವಿಡಿಯೋ ಕಾಲ್ಪನಿಕವಾಗಿರುತ್ತದೆ.
ತಪ್ಪಾದಲ್ಲಿ ಕ್ಷಮಿಸಿ, ಹಾಗೆ ಕಮೆಂಟ್ ಮಾಡಿ.
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಹೊಡ್ರಿ.